ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇಲ್ಲಿ ಯಾವ ರೀತಿಯಾಗಿ ಬೇರೆಯವರ ಒಂದು ಮೊಬೈಲ್ನಿಂದ Pay ಮಾಡ್ಬೋದು ಅಂತಕ್ಕಂಥದ್ದನ್ನೇ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಅಕೌಂಟ್ಗೆ ಹೋಗಿ ಅಕೌಂಟಲ್ಲಿ ನೀವೇನು ಮಾಡಬೇಕಂದ್ರೆ ನಿಮ್ಮ ಇಮೇಲ್ I D, ನಿಮ್ಮ ಫೋನ್ ನಂಬರಿಂದ ಲಾಗಿನ್ ಆಗಿರಬೇಕು. ಅದಾದಮೇಲೆ ಇಲ್ಲಿ ಏನು ಮೇಲ್ಗಡೆ ಒಂದು ಬ್ಯಾನರ್ಸ್ ಕಾಣ್ತಾ ಇದೆ, ಇದರಲ್ಲಿ ನಿಮಗೆ ಯಾವ ಕೋರ್ಸ್ ಜಾಯ್ನ್ ಆಗಬೇಕು ಆ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿ. ಫಾರ್ ಎಕ್ಸಾಂಪಲ್ ಈಗ ನಾನು ಸೋಷಿಯಲ್ ಸೈನ್ಸ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸೋಷಿಯಲ್ ಸೈನ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಓಪನ್ ಆದಾಗ ಈ ರೆಫರಲ್ ಕೋಡನ್ನು ಮಿಸ್ ಮಾಡದೆ ನೀವು ಯೂಸ್ ಮಾಡಿ, ಯಾಕಂದರೆ ಟೆನ್ ಪರ್ಸೆಂಟ್ ನಿಮಗೆ ಡೆಸ್ ಡಿಸ್ಕೌಂಟ್ ಸಿಗುತ್ತೆ, ಟಿ ಇ ಟಿ ಟೆನ್ ಅಂತೇಳಿ. Okay, T E T ten ಇದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಗಾಗಿ. ಸೊ ಇಲ್ಲಿ ಏನು ಮಾಡ್ತೀರಿ, ಬೈ now ಅಂತ ಕ್ಲಿಕ್ ಮಾಡ್ತೀರಿ. ಬೈ now ಅಂತ ಮಾಡಿದ ಮೇಲೆ ಇಲ್ಲಿ ಈ ರೀತಿಯಾಗಿ ಬರುತ್ತೆ. ಪೇ ಅಂತ ಕೊಡಿ. ನೆಕ್ಸ್ಟು ಪೇ ಅಂತ ಕೊಟ್ಟಾಗ ಇಲ್ಲಿ ನಿಮ್ಮದು ಕನ್ಫರ್ಮೇಷನ್ ಮಾಡ್ಕೊಳ್ಳಿ. ಟೀಚರ್ಸ್, ಈಗ ನಂದು ಹೆಸರಿದೆ, ಜೊತೆಗೆ ಇಮೇಲ್ I D ಇದೆ, ಫೋನ್ ನಂಬರ್ ಇದೆ, ಕರ್ನಾಟಕ ಅಂತಿದೆ. ಇದಾದಮೇಲೆ ನೆಕ್ಸ್ಟ್ ಅಂತ ಕೊಡಿ. ಇದರಲ್ಲಿ ಏನಾದರೂ ಕರೆಕ್ಷನ್ ಇದ್ದರೆ ಕರೆಕ್ಷನ್ ಮಾಡ್ಕೋಬೋದು. ಅಪ್ಲೈ ಕೋಡ್ ಅಂತ ಇಲ್ಲಿ ಕೇಳುತ್ತೆ ನೋಡಿ. ಅಪ್ಲೈ ಕೂಪನ್ ಅಂತ ಕೇಳಿದಾಗ ಇಲ್ಲಿ ಕೂಪನ್ ಕೋಡ್ ಅಂತ ಕೊಡಿ. ಇಲ್ಲಿ ಎರಡು ತೋರಿಸ್ತಾ ಇದೆ, ಯಾವುದಾದ್ರೂ ಒಂದರ ಮೇಲೆ ಕ್ಲಿಕ್ ಮಾಡಿ, ಯಾಕಂದರೆ ಎರಡು ಕೂಡ ಟೆನ್ ಪರ್ಸೆಂಟ್ ಇದೆ. ಈಗ ನಾನು ಒಂದು ಕ್ಲಿಕ್ ಮಾಡಿದೆ ಇಲ್ಲಿ, ಎಸ್ ನೋಡಿ ಅಪ್ಲೈ ಆಯಿತು. ಈಗ ಪೇಮೆಂಟ್ ಪ್ರೊಸೀಡ್ ಟು ಪೇಮೆಂಟ್ಗೆ ಹೋಗ್ತೀನಿ. ಹೋದ್ಮೇಲೆ ಇಲ್ಲಿ ನೋಡಿ, ಹಾಂ, ಇಲ್ಲಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಓಕೆ, ಇಲ್ಲಿ ಓಪನ್ ಆದಾಗ ಈಗ ಫೋನ್ಪೇ ಅಂಥೇಳಿ ನೋಡಿ ಮೇಲ್ಗಡೆ ಪೇಮೆಂಟ್ ತೋರಿಸ್ತಾ ಇದೆ ಎಷ್ಟಿದೆ ಅಂಥೇಳಿ. ಫೋನ್ಪೇ ಅಂತಕ್ಕಂಥದ್ದು ಕೊಡ್ತಾ ಇದ್ದೀನಿ, ಅಥವಾ ನಿಮ್ಮ ಯು ಪಿ ಐ ಐ ಡಿಯಿಂದನೂ ಮಾಡ್ಬೋದು. ಓಕೆ, ಈಗ ನಾನು ಫೋನ್ಪೇಯಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಕ್ಲಿಕ್ ಮಾಡಿದೆ ಫೋನ್ಪೇಯಿಂದ. ಸೊ ಫೋನ್ಪೇಯಿಂದ ಮಾಡಿದ ಮೇಲೆ ಇಲ್ಲಿ ಡೈರೆಕ್ಟ್ ಪೇಮೆಂಟ್ ಬರ್ತಾ ಇದೆ. ಇದನ್ನು ಸ್ವಲ್ಪ ಬ್ಯಾಕ್ ಬನ್ನಿ. ಫೋನ್ಪೇ ಅದು ನೀವು ಡೈರೆಕ್ಟ್ ಮಾಡಬೇಕಾದ್ರೆ ಫೋನ್ಪೇನ ಯೂಸ್ ಮಾಡಿ. ಈಗ ನೀವು ಮಾಡೋದು ಇರಲಿಲ್ಲ ಅಂದರೆ ಯಾವ ರೀತಿಯಾಗಿ ಮಾಡ್ಬೋದು ಅಂತೇಳಿ ತೋರಿಸ್ತೀನಿ. ಈಗ ನೀವೇ Pay ಮಾಡಬೇಕಾದ್ರೆ ಡೈರೆಕ್ಟ್ ಫೋನ್ಪೇ ಅಂತ ತೊಗೊಳ್ಳಿ. ನೀವು ಮಾಡೋದು ಇರಲಿಲ್ಲ ಅಂದರೆ ನೆಕ್ಸ್ಟ್ ಅಂತ ಕೊಡಿ, ಪ್ರೊಸೀಡ್ ಟು ಪೇಮೆಂಟ್ ಅಂತೇಳಿ. ಒಂದೇ ಸೆಕೆಂಡು, ನೆಕ್ಸ್ಟ್ ಕೊಡಿ. ಹಾಂ, ಇಲ್ಲಿ pay by U P I I D ಅಂತಿದೆ, ಇದನ್ನು ಕ್ಲಿಕ್ ಮಾಡಿ. Okay, pay by U P I I D ಬೇರೆಯವ್ರ ನಂಬರಿಂದ ಮಾಡಬೇಕಾದ್ರೆ ಇದನ್ನು ಕ್ಲಿಕ್ ಮಾಡ್ತೀರಿ. ಇಲ್ಲಿ U P I I D ಅಂತಿರುತ್ತೆ. ಈಗ ನೋಡಿ, ಈಗ ನಮ್ಮದು ಯು ಪಿ ಐ I D ಇಲ್ಲಿದೆ. ಈಗ ನೀವು ಬೇರೆಯವರ ಇಂದ ಮಾಡ್ತಾ ಇದ್ದೀರಂದರೆ ಆ ಯು ಪಿ ಐ ಡಿನ ಇಲ್ಲಿ ಹಾಕಬೇಕು. ಅವ್ರ ಫೋನ್ಪೇಲಿ ಇರುತ್ತೆ ಅದು U P I I D. PhonePe open ಮಾಡಿದ ತಕ್ಷಣ ಅಲ್ಲಿ U P I I D ಅಂತ ತೋರಿಸುತ್ತೆ. ಅಲ್ಲಿಂದ ನೀವು ಏನು ಮಾಡ್ಬೋದು ಅಂದರೆ ಇಲ್ಲಿ Pay ಮಾಡ್ಬೋದು. ಓಕೆ, ರೆಫರಲ್ ಕೋಡ್ ಕಡ್ಡಾಯವಾಗಿ ಆ್ಯಡ್ ಮಾಡಿರ್ಬೇಕು ನೀವು. ಈಗ ನಾನು ಬ್ಯಾಕ್ ಹೋಗಿ ತೋರಿಸ್ತೀನಿ. ಇಲ್ಲಿ ಕೂಪನ್ ಕೋಡನ್ನು ಕಡ್ಡಾಯವಾಗಿ ಆ್ಯಡ್ ಮಾಡಿ, ಯಾಕಂದರೆ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ. ಅದಾದಮೇಲೆ ಪ್ರೊಸೀಡ್ ಅಂತ ಕೊಡಿ. ಪ್ರೊಸೀಡ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಏನು ಮಾಡ್ತೀರಿ, ಇಲ್ಲಿ ಅವರ ಒಂದು ಯು ಪಿ ಐ ಐ ಡಿಗೆ ಹೋಗಿ ಅವ್ರ ಯು ಪಿ ಐ ಐ ಡಿನ ಹಾಕ್ತೀರಿ. ನೀವೇ ಮಾಡ್ತಾಯಿದ್ರೆ ಡೈರೆಕ್ಟಾಗಿ ಫೋನ್ಪೇ ತೊಗೋಬೋದು. Pay by any U P I ಅಂತ ಕೊಟ್ಟು ಕೊಟ್ಟಿದ್ದಾರೆ, ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿರಿ, ಇಲ್ಲಿ ಫೋನ್ಪೇ ಅಂತೇಳಿ ಕೊಟ್ಟರೆ ಡೈರೆಕ್ಟಾಗಿ ಏನಾಗುತ್ತೆ ಅಂದರೆ ನಮ್ಮ ಫೋನ್ಪೇಗೆ ಹೋಗುತ್ತೆ. ಅರ್ಥ ಆಯ್ತಾ? ಸೊ ನೀವು ಯಾವ್ದು ಯೂಸ್ ಮಾಡ್ತೀರಿ ಅದ್ರ ಮೇಲೆ ಇರುತ್ತೆ. Thank you.